ಬಲಗಾಲಿಟ್ಟು ಒಳಗೆ ಹೋಗುವ ದ್ವಾರ ಬಾಗಿಲು ಇನ್ನೂ ಹಾಕಿಲ್ಲ. ಬಾವಿ ಕೆಂಪುಕಲ್ ಬಾವಿದ ಒಂದು ಅಷ್ಟೇ. ಇನ್ನೊಂದು 50%. ತುಂಬ ದೊಡ್ಡದಿತ್ತು. ಎಸ್, ಇಲ್ಲಿಂದ ಈಚೆ.
15 ಇರ್ಬೋದು.
Yes, hi, welcome back to my new vlog. ಎಲ್ಲರೂ ಹೆಂಗಿದ್ರಿ? ನೀವು ತುಂಬ ಚೆನ್ನಾಗಿ ಕೇಳ್ತಿದ್ರಲ್ಲ, ಹೋಮ್‌ಟೂರ್ ಮಾಡಿ ಹೋಮ್‌ಟೂರ್ ಮಾಡಿ ಅಂದ್ಕಂಡು. ಇವತ್ತು ಹೋಮ್‌ಟೂರ್ ಮಾಡ್ತಲ್ಲ, ಕನ್ಸ್ಟ್ರಕ್ಷನ್ ಟೂರ್ ಮಾಡುವ ಅಂದ್ಕೊಂಡಿದ್ದೆ. ನನ್ನ ಪಪ್ಪ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಾರಂತ ನಾನು ಹಳೆಯ ವ್ಲಾಗಲ್ಲಿ ಹೇಳಿದ್ದಿದ್ದೆ. ಸೊ ಅವರು ಕನ್ಸ್ಟ್ರಕ್ಷನ್ ಮಾಡಿರೋ ಒಂದು ಮನೆನ ನಾನು ಈ ವಿಡಿಯೋದಲ್ಲಿ ತೋರಿಸ್ದೆ. ಕನ್ಸ್ಟ್ರಕ್ಷನ್ ಆತಿತ್ತಷ್ಟೇ, Complete ಆಗಲಿಲ್ಲ ಇನ್ನು. ಇದೆ ನಮ್ಮ ಮನೆ ಹತ್ರನೇ. ಸೊ ಹೀಗೆ ವಾಕ್ ಮಾಡ್ಕೊಂಡು ಮಾತಾಡ್ತಾ ಹೊಪ್ಪ. 2 BHK house, 1300 square feet, 8 cents ಮನೆ ಇದು. ಸೊ ಹೋಪ್ ನಿಮ್ಗೆ ಇಷ್ಟ ಆಗ್ಬೋದು. ನೋಡುವ, let's go. ಅಪ್ಪ ರೈತ್ಯಾ ರೈತ್ಯ ರೆಡಿಯಾ? ಹ್ಞೂ, ಮೀನು ಆತಿತ್ತು ಆಚೆಗೆ, ಮೀನು ಸೌಂಡ್ ಕೇಂತಿತ್ತ, ಮೀನಿದು ಗಾಡಿ ಸೌಂಡ್. ಅಮ್ಮ ಬಾ. ಬೆಳಿಗ್ಗೆ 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 ಇಲ್ಲ, ಗಂಟೆ 9 ಗಂಟೆ ಆಯ್ತೀಗ. 9 ಗಂಟೆಗೆ ಎಷ್ಟು ಬಿಸಿಲು ಕಾಣಿ, ಹಿಂಗೆ ಕಾಮ್ ಕಾತಿಲ್ಲ, ಅಷ್ಟೋ ಬಿಸಿಲಿತ್ತು 9 ಗಂಟೆಗೆ. ಸಬ್ಸ್ಕ್ರೈಬ್ ಮಾಡಿದ್ರೆ ವೀಡಿಯೋ ಕಾಣಿ. ತುಂಬ ಮನೆ ಕನ್ಸ್ಟ್ರಕ್ಷನ್ ಮಾಡಿರು ಪಪ್ಪ. ಯಾಕೆ ರೈತ್ಯ ಚಪ್ಪಲ್ ಹಾಕೊಳ್ಳಿಲ್ಲ ಯಾಕೆ ನೀನು? ಯಾಕೆ ಸ್ಲಿಪ್ಪರ್ ಹಾಕೊಂಡ್ರೆ ಹಾಕಂತಿಲ್ಲ ನೀನು? ರೀಸನ್ ಎಂತ? ಕಾಲಲ್ಲಿ ಒಂದು ಸಣ್ಣ ಗಾಯ ಆಯ್ತು, ಅದಕ್ಕೆ ಅವಳಿಗೆ ಸ್ಲಿಪ್ಪರ್ ಹಾಕೊಂಡ್ ಕೆದರಿಕೆ ನೋವು ಹತ್ತನ್ಕ.
ಚಿಕ್ಕರಿ ಮೇಲೆ
ಹ್ಞೂ, ಹಾಯ್, ಹೆಲೋ. ಆ ಅನ್ಸುತ್ತದೆ ಅಂತ ಆಯ್ತಲ್ಲ. ಬಾಯ್ ಅಂಬೋದಿಲ್ಲ ನಾಯಿ ನೀನು? ಯಾಕೆ ಬಾಯ್ ಅಂತಿಲ್ಲ? ನೀನು ಬಾಯ್ ಅಂದರೆ ಬೇಜಾರು ಮಾಡ್ಕಂತ ನಾಯಿ? ಇಲ್ಲಪ್ಪ, ಯಾಕೆ ಬೇಜಾರು ಮಾಡ್ಕಂತದ ನಾಯಿ? ಹಾಂ, ಹ್ಞೂ,
ಪಾಪ ಮಾಡುತ್ತದೆ.
ಹೌದಪ್ಪ, ನಿಂಗೆ ಪಾಪ ಮಾಡತ್ತದು ನಾಯಿ. ಎಸ್, ಅಲ್ಲ ಅದು ವೈಟ್ ವಾಶ್ ಆಯ್ತಲ್ಲ ಈಗ ಅಮ್ಮ,
ಅದು ಎಂತ ಪ್ರೈಮರ್.
ಪ್ರೈಮರಾ?
ಬೋಟಿ ತಿನ್ಗಿತ್ತು.
ಹ್ಞೂ
ಬೋಟಿ ತಿನ್ಗಿತ್ತು.
ಹ್ಞೂ ಹ್ಞೂ. ಇಲ್ಲಿ ಬೋಟಿ ಬೇಕಂತೆ. ಎಸ್, ನಾವೀಗ ಸೈಟ್ ಹತ್ರ ಇದು ಕಾಂಪೌಂಡ್ ಹಾಕಿರಲ್ಲ ಇಲ್ಲಿ ತನಕ ಅಲ್ಲ, ಇದು
ಇದು ಕೊಟ್ಟದಂತೆ ಇದು ಅಂತ ರಿಮಿಟ್.
ರಿವಿಟ್ಮೆಂಟಾ? ಹಾಂ, ಎಲ್ಲ ಜಾಗದಲ್ಲೆಲ್ಲ ಗದ್ದೆಲೆಲ್ಲ ಮನೆ, ಪುರ್ಸೊತ್ತಿಲ್ಲ ಅಲ್ಲ, ಎಲ್ಲ ಕಡೆ ಮನೆ. ಬಾವಿ ಕೆಂಪುಗಲ್ ಬಾವಿದ ಇದು ಎಷ್ಟು ಆಳ ಇತ್ತು ಗೊತ್ತಿಲ್ಲ. ಆಳ ಆಳ 8 ಸೆಂಟ್ಸ್ ಜಾಗ, ಬಟ್ ಕಂಡ್ರೆ 8 ಸೆಂಟ್ಸ್ ಅನ್ಸೋದಿಲ್ಲ ಅಲ್ಲಮ್ಮ. ತುಂಬ ಸ್ಪೇಷಿಯಸ್ ಐತೆ, ದೊಡ್ಡ ಜಾಗ ಕಾಣಂಗಿತ್ತಲ್ಲ. ಇದು ಮನೆ, ಇದು ಎಂಟ್ರೆನ್ಸ್ ಆಯ್ತಾ ಮನೆದು. ನೀವೆಲ್ಲ ಬರ್ತೀರಿ ಈಗ. ಇದೆಲ್ಲ ಇಲ್ಲಿ ಪಕ್ಕದಲ್ಲೊಂದು ಜಾಗ, ಜಾಗದಲ್ಲೊಂದು ಮನೆ ಅಲ್ಲಿಲ್ಲ, ಜಸ್ಟ್ ಎಂತ ಇದು,
ಎರಡು ಕಡೆ ಹಾಗಿತ್ತೆ ಅಂತ.
ಇದು ಒಂದ್ರಲ್ಲೆಲ್ಲ ದೊಡ್ಡ ಜಾಗ ಅಲ್ಲ ಇದು, ಸುಮಾರು ದೊಡ್ಡ ಜಾಗ ಇದು.
ಎರಡು ಕಡೆ ಹಾಗೆ.
ಇಲ್ಲಿಯಾ ಸುಮಾರು ದೊಡ್ಡದಿತ್ತು.
15 ಇರ್ಬೋದು,
ಎಸ್, ಇಲ್ಲಿಂದ ಈಚೆ ಪಕ್ಕದಿದ್ದು ರಾಧಿಕಾ ಕಂದಲ್ಲ ಇದು.
15 ಇರ್ಬೋದು.
ಎಸ್, ಅದೇ ಮನೆ. ಹಾಂ,
ತಿಂಡಿ ಆನೆ ಕಾಂಬಂದ
ಮಗಳು ಬಂದು ಹೋಯಲ್ಲ.
ಮಗಳು ಬಂದು ಹೋಯ್ತು. ಇನ್ನು ನವರಾತ್ರಿಗೆ ಮಾಣಿಗೆ ರಜೆ ಸಿಕ್ಕತ್ತಲ್ಲ.
ಸ್ಕೂಲಿಗೆ ಗೊತ್ತನವನ?
ಹಾಂ, ಅಲ್ಲೇ ಪ್ಲೇ ಹೋಮಿಗೆ.
ಎಷ್ಟು ವರ್ಷ ಅವನಿಗೆ? ಬಲಗಾಲಿಟ್ಟು ಒಳಗೆ ಹೋಗುವ ಕಾಣಿಸಿದೆ ನಾನು. ಆದರೆ ಇನ್ನು ಹೊಸ್ತಲೇ ರೆಡಿ ಆಗಲಿಲ್ಲ, ದ್ವಾರ ಬಾಗಿಲು ಇನ್ನೂ ಹಾಕಿಲ್ಲ. ಓಕೆ, ಇದು ಎಂಟ್ರೆನ್ಸ್, ಎರಡು ವಿಂಡೋ ಇತ್ತು.
ಮರ ಮರ
ಮರದ ವಿಂಡೋ ಅಲ್ಲ ಇದು, ಎರಡು. ಅದ್ರ ಮಧ್ಯ ಹಾಕೋದಿದು ಕಬ್ಬಣದ, ಕಬ್ಬಣ ಸರಳೆಲ್ಲ ಕಬ್ಬಣದಲ್ಲ.
ಅದೆಲ್ಲ ಅದು ದೇವ್ರ ಕೋಣೆ
ಹಾಂ,
ದಾರಿ ದೇವ್ರ ಕೋಣೆ.
ಹ್ಞೂ, ಯಾವ್ದಾರಂದ? ಹಾಂ, ಅದು ದೇವ್ರ ಕೋಣಿದಾರಂದ ಇತ್ತಲ್ಲ ಮತ್ತಲ್ಲಿ.
ದೇವರ ಮನೆಗೆ ದಾರಂದ ಇದು.
ಪಪ್ಪ ಕನ್ಸ್ಟ್ರಕ್ಷನ್ ಮಾಡಿಸಿರೋ ಪ್ರತಿಯೊಂದು ಮನೆಯೂ ವಾಸ್ತು ಪ್ರಕಾರನೇ ಮಾಡಿಸಿದ್ರು. ಕೆಲವೊಂದು ಸಾರಿ ಕನ್ಸ್ಟ್ರಕ್ಷನ್ ಆಪೋ ಟೈಮಲ್ಲಿ ಯಾರಾದರೂ ಕಸ್ಟಮರ್ ಬಂದರೆ, ಪಾರ್ಟಿ ಬಂದರೆ, ಆಗ ಅವ್ರಿಗೆ ಹೆಂಗೆ ಬೇಕೋ ಕಿಚನೆಲ್ಲ ಹಿಂಗೆ ಹಿಂಗೆ ಬೇಕಂತ ಇರತ್ತೆ ಒಬ್ರೊಬ್ರಿಗೆಲ್ಲ. ಸೊ ಅವ್ರಿಗೆ ಹೆಂಗೆ ಬೇಕೋ ಹಂಗೆ ಮಾಡಿಸಿದ್ರು. ಇಲ್ಲ ಅಂದರೆ ಫೈನಲ್ ರೆಡಿ ಆದಮೇಲೆ ಮತ್ತೆ ಅದನ್ನು ಸೇಲಿಗಿಡೋದು ಹಂಗೆ. ಅದಕ್ಕೋಸ್ಕರ ವಾಲ್ ಕ್ಯಾಬಿನೆಟ್ಸು ಮತ್ತು ಬೇಸ್ ಕ್ಯಾಬಿನೆಟ್ಸ್ ಅದೆಲ್ಲ ಇನ್ನೂ ಮಾಡಲಿಲ್ಲ ಹಂಗೆ. ಮತ್ತು ಸಿಂಗಲ್ ಫ್ಲೋರ್, ಡಬಲ್ ಫ್ಲೋರ್ ಎಲ್ಲ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಆದ ಮನೆ ಮಾಡಿಸಿರೋ. ಇನ್ನೊಂದೆಂತ ಅಂದರೆ 4 ಸೆಂಟ್ಸ್ ಜಾಗದಲ್ಲೂ 13-14 ವರ್ಷದ ಹಿಂದೆಯೇ ತುಂಬ ಚೆಂದ ಮನೆ ಮಾಡಿ, ಡಬಲ್ ಫ್ಲೋರ್ ಮನೆ ಮಾಡಿ, ಹೊರಗಡೆ ಅಂಗಳ ಸಹ ಸ್ಪೇಷಿಯಸ್, ಯಾರೂ ನಂಬೋದಿಲ್ಲ. ಫಸ್ಟ್ ಜಾಗ ಕಂಡರೆಲ್ಲ ಇದರಲ್ಲೆಂತ ಮನೆ ಮಾಡ್ತೆ ಅಂದವರು, ಮನೆ ಕಂಪ್ಲೀಟ್ ಆದಮೇಲೆ ಅವರಿಗೆ ಶಾಕ್, ಎಷ್ಟು ಚಂದ ಮನೆ, ಎಷ್ಟು ಸ್ಪೇಷಿಯಸ್ ಅನಿಸುತ್ತೆ, ಯಾರೂ ಹೇಳೋಕ್ಕೆ ಸಾಧ್ಯ ಇಲ್ಲ. ಸೊ ಆ ಥರ ಎಲ್ಲ ತುಂಬ ಮನೆ ಮಾಡಿ ಸೇಲ್ ಮಾಡಿದರು.
ಆ್ಯಂಡ್ ಈಚೆಗಡೆ ಬಂದರೆ ಇಲ್ಲೊಂದು ರೂಮು, ಆ್ಯಂಡ್ ಇಲ್ಲಿ ಕಾಮನ್, ಇಲ್ಲಿ ಸಿಂಕ್ ಏರಿಯಾ, ಸಿಂಕ್ ಬರುತ್ತೆ ಇಲ್ಲೊಂದು. ಆ್ಯಂಡ್ ಈಚೆ ಇನ್ನೊಂದು ರೂಮ್, ಆ್ಯಂಡ್ ಅಲ್ಲಿ ಅಟ್ಯಾಚ್ ಬಾತ್ರೂಮ್.
ಇದು 2 BHK ಮನೆ. ಇದರಲ್ಲಿ ಈಗ ಫಸ್ಟ್ ರೂಮ್ ತೋರಿಸ್ತಾ ಇದ್ದೆ ನಾನು.
ಒಂದು ಅಟ್ಯಾಚ್ ವಾಶ್ರೂಮ್ ಇದೆ ಇಲ್ಲಿ. ವಾಶ್ರೂಮ್ ಸಹ ಸ್ಪೇಷಿಯಸ್ ಇತ್ತು, ದೊಡ್ಡದಿತ್ತು ವಾಶ್ರೂಮ್. ನೆಕ್ಸ್ಟ್ ರೂಮಿಗೆ ಹೋಗುವ ನಾವು. ಇದು ಸಹ ಸ್ಪೇಷಿಯಸ್ ಇತ್ತು ರೂಮ್. ಆ್ಯಂಡ್ ಇದೊಂದು ಕಾಮನ್, ಆಗ ಅಟ್ಯಾಚ್ ತೋರಿಸೋದು, ಇದು ಕಾಮನ್, ಸೊ ದೊಡ್ಡದಿತ್ತು. ಯುಟಿಲಿಟಿ ಸಹ ಚಂದ ಇತ್ತು, ಅಂದರೆ ಸಾಕಿಷ್ಟು. ಇದು ಯುಟಿಲಿಟಿ ಆದರೆ ಹಿಂಗೆ ಬಂದರೆ ಇಲ್ಲ ಸ್ಟೋರ್ ರೂಮ್. ಆಮೇಲೆ ಇಲ್ಲಿ ಸ್ಟೆಪ್ಸ್ ಬರ್ತದೆ ಕೆಳಗೆ, ಇಲ್ಲಿಂದ ಯುಟಿಲಿಟಿಯಿಂದ ಹೊರಗೋದಕ್ಕೆ. ಹಲೋ ಬ್ಲಾಕ್ ಯಾಕೆ ಮುಂದೆ ಇಷ್ಟು ಜಾಗ ಅಂದರೆ ಇಲ್ಲಿ ಆರಾಮಾಗಿ. ಅಲ್ಲಿ ಮೇಲೆ ಕಾಲು ಉಳುಕುವ ಸಾಧ್ಯತೆ ಜಾಸ್ತಿ, ಹೊಂಡ ಗುಂಡಿ ಹೊಳ.
ಕೇರ್ಫುಲ್ ಆಗಿ ಬನ್ನಿ. ಮೇಲ್ಗಡೆ ಕೆಲಸ ಸ್ಟಾರ್ಟ್ ಮಾಡ್ರಿ ಈಗ ಎಲ್ಲ. ಹಾಂ, ಓಕೆ, ಮೇಲ್ಗಡೆ.
ಬಹುಶಃ ಓಪನ್ ಆಗ್ಬೋದು ಇವತ್ತು, ನಾಳೆ ಓಪನ್ ಆಗ್ಬೋದು.
ಹ್ಞೂ, ಓಕೆ. ಹ್ಞೂ, ಎಷ್ಟು ಚಂದ ಕಾಣಿಸ್ತೈತೆ ವ್ಯೂ. ಇಲ್ಲಿ ಪಾಚಿ ಇತ್ತು ಇದ್ರ ಮೇಲೆ, ಇದು ಸಹ ಚಂದ ಕಾಣ್ತಿತ್ತು.
ಅಲ್ಲ, ಕಾಯ್ದು ಬಿಡಿ.
ಹಾಂ, ಇದೆಂತ ಆ್ಯಕ್ಚುಲಿ ಶೆಡ್ ಅಲ್ಲ ಇದು?
ಶೆಡ್.
ಏನಿತಾನ? ಹ್ಞೂ, ಜಾಗ್ರತೆ ಅಮ್ಮ. ಹಾಂ, ಸಿಂಟೆಕ್ಸ್. ಇದು ಪಪ್ಪ ಕಟ್ಸಿರೋ ಮನೆಯಲ್ಲಿ ಒಂದು ಮನೆದು ನಾನು HomeTour ಮಾಡಿದೆ, ಅಂದರೆ ಕನ್ಸ್ಟ್ರಕ್ಷನ್ ಟೂರ್ ಮಾಡಿದೆ. ಇನ್ನೂ ಒಳಗಡೆ ಇಂಟೀರಿಯರ್ ಎಲ್ಲ ಬಾಕಿ ಇತ್ತು. ಅದಾದಮೇಲೆ ತುಂಬ ಚೇಂಜಸ್ ಕಾಣ್ತು. ಈಗ ನೀವೀಗ ಕಾಣೋದು ಜಸ್ಟ್ ಒಂದು ಅಷ್ಟೇ, ಇನ್ನೊಂದು 50% ಇತ್ತಲ್ಲ ಬಾಕಿ.
ಹ್ಞೂ.
ಸೊ ಅದಾದಮೇಲೆ ಆದರೆ ನಾನು ಅದನ್ನು ವೀಡಿಯೋ ಮಾಡಿ ಹಾಕ್ತೆ. ಆ್ಯಂಡ್ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಮನೆಯೆಲ್ಲ ಮಾಡ್ತಿರ್ತಾರೆ, ದೊಡ್ಡದು ಸಣ್ಣ ಮನೆ ಎಂತಂದರೆ 4 ಸೆಂಟ್ಸು 3 ಸೆಂಟ್ಸಲ್ಲೂ ಮಾಡಿರಲ್ಲ ಪಾಪ ಮನೆ. ನಮ್ದಲ್ಲಿ ನಾವು ಇದ್ರಲ್ಲಿ ಎಷ್ಟು ಸೆಂಟ್ಸ್ ಅದ, ಅದು ಎಷ್ಟು ಸೆಂಟ್ಸ್?
4.
4 ಸೆಂಟ್ಸಲ್ಲೂ 2 BHK ಅಲ್ಲ, 2 BHK ಅಲ್ಲ, ಸಾರಿ, ಡಬಲ್ ಫ್ಲೋರ್ ಮಾಡಿ 4 ಸೆಂಟ್ಸಲ್ಲೂ ಮಾಡ್ತಾರೆ ಯೂಶ್ವಲಿ ಈಗ ಎಲ್ಲ.
Double floor.
ಬಟ್ ಅವರು ಇಂಜಿನಿಯರ್ ಅಂತ ಇದಿಲ್ಲದೆ ಅವರೇ ಓನಾಗಿ ಕನ್ಸ್ಟ್ರಕ್ಷನ್ ಮಾಡೋದಲ್ಲ, ಅವರದ್ದೇ ಪ್ಲ್ಯಾನಿಂದ. ಸೊ ಅದು ಒಂಥರ ಗ್ರೇಟ್. ಇಂಜಿನಿಯರಿಂಗ್ ಓದ್ದೇನೆ ಅವರೊಂದು ತಲೆ ಓಡಿಸಿ ವಾಸ್ತು ಎಲ್ಲ ತಿಳ್ಕೊಂಡು ಅವರೇ ಮನೆಯೆಲ್ಲ ಕನ್ಸ್ಟ್ರಕ್ಷನ್ ಮಾಡ್ತಿಪ್ಪೋದು ಒಂದು ಗ್ರೇಟ್ ವಿಷಯನೇ. ಖುಷಿ ಅನಿಸುತ್ತೆ. ತುಂಬ ಮನೆಯೆಲ್ಲ ಮಾಡಿರ. ಆ್ಯಂಡ್ ಈಗನೂ ಒಂದು ಸೇಲಿಗೂ ಮನೆ ಇತ್ತು, ನೆಕ್ಸ್ಟ್ ಅದ್ರದ್ದು ವೀಡಿಯೋ ಮಾಡ್ತಾ ಇದ್ರೆ. ಸೊ ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತೆ ಸಿಗ್ತೇವೆ. ಬಾಯ್, ಟೇಕ್ ಕೇರ್.